ಖರ್ಗೆಯವರು ವಿರೋಧಿಸಿದ್ರು ಕುಂಭಮೇಳದಲ್ಲಿ ಮಿಂದ, ಎಐಸಿಸಿ ಮುನಿಸಿದ್ರು ಈಶಾ ಫೌಂಡೇಶನ್ ಶಿವರಾತ್ರಿಯಲ್ಲಿ ನಿಂದ, ಹಿಂದೂವಾಗಿ ಹುಟ್ಟಿ ಹಿಂದೂವಾಗಿಯೇ ಸಾಯುವೆ ಎಂದ ಡಿಕೆಶಿ ಅವರಿಗೆ ಸ್ವಾಗತ. ನಾಳೆ ಡಿಸಿಎಂ DK Shivakumar Dakshina Kannada Udupi ಪ್ರವಾಸ ಹಮ್ಮಿಕೊಂಡಿದ್ದಾರೆ. ಈ ಪ್ರಾಸಬದ್ಧ ಸಾಲುಗಳನ್ನೇ ನಾವು ನೋಡಿದ್ವಿ. ಫೇಸ್ಬುಕ್ನಲ್ಲಿ ಈ ರೀತಿಯಾಗಿ ಪ್ರಾಸಬದ್ಧ ಸಾಲುಗಳನ್ನ ಹಾಕಿ ಪೋಸ್ಟ್ ಮಾಡಿ ವ್ಯಂಗ್ಯ ಮಾಡಿದ್ದಾರೆ ಸುನಿಲ್ ಕುಮಾರ್. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸ್ವಾಗತವನ್ನ ಕೋರ್ದಂಗೂ ಆಯ್ತು, ಅವರ ಕಾಲನ್ನ ಎಳೆದಂಗೂ ಆಯ್ತು ಅನ್ನುವಂಥ ರೀತಿಯಲ್ಲಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿರುವಂಥದ್ದು. ಗಂಡು ಮೆಟ್ಟಿನ ನೆಲ, ಹಿಂದುತ್ವದ ಭದ್ರಕೋಟೆಗೆ ಆತ್ಮೀಯ ಸ್ವಾಗತ. ನಿಮ್ಮ ಈ ಭೇಟಿ ಹಿಂದುತ್ವ ಅಭಿವೃದ್ಧಿ ದೃಷ್ಟಿಯಿಂದ ಫಲಪ್ರದವಾಗಲಿ. ಈ ರೀತಿಯಾಗಿ DK Shivakumar ಅವರನ್ನ ಫೇಸ್ಬುಕ್ನಲ್ಲಿ ಟ್ಯಾಗ್ ಮಾಡಿ ಶಾಸಕ ಸುನಿಲ್ ಕುಮಾರ್ ಪೋಸ್ಟ್ ಮಾಡಿರೋದು ಇದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ. ಶಾಸಕ ಸುನಿಲ್ ಕುಮಾರ್ ಸಾಹಿತಿ ರೀತಿಯಲ್ಲಿ ಪ್ರಾಸಬದ್ಧ ಸಾಲುಗಳನ್ನು ಹಾಕಿ DK Shivakumar ಅವರನ್ನ ಟ್ಯಾಗ್ ಮಾಡಿ ಈ ರೀತಿಯಾಗಿ ಕಾಲೆಳೆದಿದ್ದಾರೆ. ಒಂದು ರೀತಿಯಾಗಿ ವ್ಯಂಗ್ಯ ಮಾಡಿರುವಂಥದ್ದು. ಕೊಯಮತ್ತೂರಿನ DK Shivakumar ಅವರ ಆ ಕಾರ್ಯಕ್ರಮದ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು. ಅದಾದ್ಮೇಲೆ ಆಗಿರುವಂತಹ ಒಂದಿಷ್ಟು ಬೆಳವಣಿಗೆಗಳು, ಕಾಂಗ್ರೆಸ್ನಲ್ಲಿ ಕೊಡ್ತಾ ಇರುವಂತಹ ನಾಯಕರ ಹೇಳಿಕೆಗಳು, ಅದೆಲ್ಲವನ್ನು ಕೂಡ ಗಮನಿಸಿಕೊಂಡು ಸುನಿಲ್ ಕುಮಾರ್ ಅವರ ಈ ರೀತಿಯಾದಂತಹ ವ್ಯಂಗ್ಯದ ಮಾತುಗಳು ಫೇಸ್ಬುಕ್ನಲ್ಲಿ ಹಾಕಿರುವಂತದ್ದನ್ನ ನೋಡ್ತಾ ಇದ್ವಿ. DK Shivakumar ಅವರನ್ನ ಟ್ಯಾಗ್ ಮಾಡಲಾಗಿದೆ. ಮಂಗಳೂರು ಉಡುಪಿ ಪ್ರವಾಸ ನಾಳೆಯಿಂದ 3 ದಿನಗಳ ಕಾಲ. ಹಿಂದುತ್ವದ ಭದ್ರಕೋಟೆ ನಿಮಗೆ ಸ್ವಾಗತ. ಹಿಂದುತ್ವದ ಉಳಿವಿಗಾಗಿ, ಅಭಿವೃದ್ಧಿಗಾಗಿ ಈ ನಿಮ್ಮ ಪ್ರವಾಸ ಸರಿಯಾಗಿ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ವಿ ಸುನಿಲ್ ಕುಮಾರ್ ಅವರು DK Shivakumar ಅವರನ್ನ ಟ್ಯಾಗ್ ಮಾಡಿ ಕಾಲೆಳೆದಿದ್ದಾರೆ. ಸುನಿಲ್ ಕುಮಾರ್ ಹಾಕಿರುವಂತಹ ಪೋಸ್ಟ್ ಕೂಡ ಗಮನಿಸ್ತಾ ಇದ್ದೀವಿ ನಾವು. ಎಐಸಿಸಿ ಮುನಿಸಿನ ಮಧ್ಯೆಯೂ ಕೂಡ ಈಶಾ ಫೌಂಡೇಶನ್ ಶಿವರಾತ್ರಿಯಲ್ಲಿ ನಿಂದ, ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯ್ತೀನಿ ಎಂದ, ಹಿಂದುತ್ವದೆಡೆಗೆ ಹೆಜ್ಜೆ ಇಡ್ತಾ ಇರುವಂತಹ ಕೆಪಿಸಿಸಿ ಅಧ್ಯಕ್ಷರು ಡಿಸಿಎಂ DK Shivakumar ಅವರಿಗೆ ಆತ್ಮೀಯವಾಗಿ ಸ್ವಾಗತ, ಹಿಂದುತ್ವದ ಭದ್ರಕೋಟೆಗೆ ಸ್ವಾಗತ ಅಂತ ಪ್ರಾಸಬದ್ಧ ಲೈನ್ಗಳನ್ನ ಬರೆದಿರೋದು ಸುನಿಲ್ ಕುಮಾರ್. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಸಂಪರ್ಕದಲ್ಲಿದ್ದಾರೆ. ಗಣೇಶ್, ಯಾವಾಗೆಲ್ಲ ಕಾಲೆಳಿಬೇಕೋ ಅವಾಗೆಲ್ಲ ರಾಜಕೀಯ ನಾಯಕರು ಆ ಟೈಮನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಸುನಿಲ್ ಕುಮಾರ್ ಅವರು ಕೂಡ ಅದಕ್ಕೆ ಹೊರತಾಗಿಲ್ಲ. DK Shivakumar ಅವರ ಈ ಸಂದರ್ಭವನ್ನ ಸರಿಯಾಗಿ ಉಪಯೋಗಿಸ್ಕೊಂಡಂತೆ ಕಾಣಿಸ್ತಾ ಇದೆ.
ಹೌದು ಅರುಣ್, DKಶಿ ಅವರು ಈ ನಾಳೆಗೆ ಉಡುಪಿ ಜಿಲ್ಲೆಯ ಹಿಂದುತ್ವದ ಭದ್ರಕೋಟೆ ಅನ್ಕೊಂಡಿರುವಂತಹ ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಇರುವಂತದ್ದು. ಅದರಲ್ಲಿಯೂ ಕಾಪು ಮಾರಿಗುಡಿ ಅನ್ನೋ ದೇವಸ್ಥಾನ ಇದೆ, ಹಾಗೆ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡ್ತಾರೆ ಅಂತ ಹೇಳಲಾಗ್ತಿರುವಂತದ್ದು. ಅಧಿಕೃತವಾಗಿ ಟಿಪಿ ಕೂಡ ಈಗಾಗಲೇ ಬಂದಿರುವಂತದ್ದು. ಇದನ್ನೇ ಉಪಯೋಗಿಸಿಕೊಂಡಿರುವಂತ ಸುನಿಲ್ ಕುಮಾರ್ ಪ್ರಾಸಬದ್ಧಾಗಿ ಒಂದು ಸಾಲನ್ನ ಪೋಸ್ಟ್ ಮಾಡಿರುವಂತದ್ದು, ಹಿಂದುತ್ವದ ಭದ್ರಕೋಟೆಗೆ ಸ್ವಾಗತ ಅನ್ನೋ ರೀತಿಯಲ್ಲಿ ಒಂದು ಟೀಕೆಯನ್ನ ಮಾಡಿರುವಂತದ್ದು. ಈ ಟೀಕೆಯ ಹಿಂದೆ ಬಹಳಷ್ಟು ಅರ್ಥ ಇರುವಂತದ್ದು. ಅವರನ್ನ ಕಾಲೆಳೆಯುವ ರೀತಿಯಲ್ಲಿ ಒಂದು ಪ್ರಾಸಬದ್ಧಾಗಿ ಒಂದು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಒಟ್ಟಾರೆ DKಶಿ ಅವರ ಏನೇ ನಡೆ ಮಾಡಿದ್ರು ಸಹ ಅದಕ್ಕೆ ಒಂದು ರಾಜಕೀಯವಾಗಿ ಚರ್ಚೆ ಆಗಿರುವಂತದ್ದು. ಇವರ ನಾಳೆಯ ಹಿಂದೂ ಉಡುಪಿಯ ಕರಾವಳಿಯ ಭೇಟಿಗೂ ಸಹ ಬಿಜೆಪಿಯವರು ಟೀಕೆ ಟಿಪ್ಪಣಿಯನ್ನ ಮಾಡ್ತಿರುವಂತದ್ದು. ಅರುಣ್.
Thank you Ganesh ಡೀಟೇಲ್ಸ್ಗೆ. ಭಗವಂತನೇ ಬಂದ್ರೂ 2-3 ವರ್ಷ ಬೆಂಗಳೂರು ಬದಲಾಗಲ್ಲ. DK Shivakumar ಮಾತಿಗೆ ಗುಡುಗಿದ್ದ ಉದ್ಯಮಿ ಈಗ DK Shivakumar ಪರವಾಗಿ ಬ್ಯಾಟ್ ಬೀಸಿದ್ದಾರೆ, ಅವರ ಪರವಾಗಿ ಮಾತನಾಡಿದ್ದಾರೆ. ಡಿಸಿಎಂಗೆ ಸಲಹೆ ಕೊಟ್ಟು ಹೊಗಳಿದ್ದಾರೆ Mohan Das Pai. ಉದ್ಯಮಿ Mohan Das Pai ಇವತ್ತು DK Shivakumar ಅವರನ್ನ ಭೇಟಿಯಾದ್ರು. ಭೇಟಿಯ ನಂತರದಲ್ಲಿ ಮಾತನಾಡಿರೋದು, ಈ ಹಿಂದೆ DK Shivakumar ಅವರನ್ನ ಅವರ ವಿರುದ್ಧವಾಗಿ ಮಾತನಾಡಿದಂಥ ಉದ್ಯಮಿ Mohan Das Pai ಅವರ ಪರವಾಗಿ ಅವರ ಬೆನ್ನಿಗೆ ನಿಂತ್ಕೊಂಡಂತ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. DK Shivakumar Bengaluru hero ಆಗಿ ಅಭಿವೃದ್ಧಿಯನ್ನ ಮಾಡಬೇಕು, ಮುಂದಿನ 6 ತಿಂಗಳಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಮಸ್ಯೆ ಬಗೆಹರಿಸೋ ಭರವಸೆ ಇದೆ ಅಂತ Mohan Das Pai ಮಾತನಾಡಿದ್ದಾರೆ.
ಸರಿ ಮಾಡ್ಬೇಕು. Thank you. ಎಲ್ಲ ಮಾತಾಡಿದ್ವಿ. ಬೇರೆ ಮಾರಾಗಲ್ ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಊರ್ ನೋಡೋಣ. ಅವರೆಲ್ಲ ಏನ್ ಬೇಕಾದ್ರೆ ಅವ್ರ ಸಮಸ್ಯೆ ಇದೆ, ಬೇರೆ ಸಮಸ್ಯೆ, ನಮ್ಮೂರ್ ಸಮಸ್ಯೆ ನಾವು ಮಾತಾಡ್ಬಿಟ್ಟು ಸರಿ ಮಾಡೋಣ. ಬರ್ತೀನಿ, thank you.
ಇದು Mohan Das Pai ಉದ್ಯಮಿ ಅವರು DK Shivakumar ಅವರನ್ನ ಭೇಟಿಯಾದಂತಹ ಸಂದರ್ಭದ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಈ ಭೇಟಿ ಒಂದಿಷ್ಟು ಕುತೂಹಲಗಳಿಗೂ ಕೂಡ ಕಾರಣ ಆಗಿತ್ತು. ಈ ಹಿಂದೆ ಅನೇಕ ರಾಜಕಾರಣಿಗಳನ್ನು ಕೂಡ Mohan Das Pai ಭೇಟಿ ಆಗ್ತಾನೆ ಬಂದಿದ್ರು.
D.K. Shivakumar is a Bangalorean, a veteran minister with great, great experience in administration.
ಯಥಾ ಪ್ರಕಾರವಾಗಿ DK Shivakumar ಅವರನ್ನ ಭೇಟಿಯಾಗಿರುವಂತದ್ದು.
We discussed many issues which affect Bangalore.
but exciting ಆಗಿರುವಂತದ್ದು ಏನು ಅಂತ ನೋಡ್ತಾ ಹೋದ್ರೆ, ಈ ಹಿಂದೆ DK Shivakumar ಅವರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಂತ Mohan Das Pai ಅವರು ಈಗ ಇದ್ದಕ್ಕಿದ್ದಂತೆ ಈ ಭೇಟಿಯ ನಂತರದಲ್ಲಿ DK Shivakumar ಅವರ ಪರವಾಗಿ ಮಾತನಾಡಿರುವಂತದ್ದು.
We discussed how to make Bangalore global city, India's best city, India's richest city. Bangalore, Kumar agreed to consider our suggestions and look at it very, very seriously.
ಅದರಲ್ಲೂ ಕೂಡ ಬೆಂಗಳೂರಿನ hero ಆಗ್ಬೇಕು DK Shivakumar ಅಂತ ಒಂದು ಹಂತ ಮೇಲಕ್ಕೆ ಹೋಗಿನೇ ಮಾತನಾಡಿದರು.
Now I have hope that with his involvement and great DK. Shivakumar is a Bangalorean, a veteran minister with great, great experience in administration. We discussed many issues which affect Bangalore. We discussed how to make Bangalore a much bigger global city and India's best city. Bangalore is India's richest city. We are very happy that our Minister for Bangalore, Shri DK. Shivakumar, has agreed to consider our suggestions and look at it very, very seriously. We now have hope that with his involvement and great leadership, we'll see better days for Bangalore and many of the issues that plague us will be solved.
ಇದು ಖ್ಯಾತ ಉದ್ಯಮಿ Mohan Das Pai ಅವರ ಮಾತನ್ನ ಕೇಳಿಸ್ಕೊಂಡ್ವಿ. ಇನ್ನು ಮುಂದೆ 2-3 ವರ್ಷದಲ್ಲಿ ಬೆಂಗಳೂರನ್ನ ಯಾವ ರೇಂಜ್ಗೆ DK Shivakumar ಅವರು ತೆಗೆದುಕೊಂಡು ಹೋಗ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ, ಯಾವೆಲ್ಲ ಭರವಸೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡೋದರ ಜೊತೆಗೆ DK Shivakumar ಅವರು ಬೆಂಗಳೂರಿನ Hero ಆಗಿ ಕೆಲಸ ಮಾಡಲಿ ಅಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿಕೆ ಕೊಟ್ಟರು.
Great experience in administration. We discuss many issues which affect Bangalore. We discuss how to make Bangalore a much bigger global city and India's best city. Bangalore is India's richest city. We're very happy that our Minister for Bangalore, Shri D.K. Shivakumar, has agreed to consider our suggestions.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ತಿಮ್ಮೇಗೌಡ್ರೆ, ಈ ಹೇಳಿಕೆ ಬಹಳಷ್ಟು ಕುತೂಹಲಕಾರಿ. ಯಾಕಂದ್ರೆ ಹಿಂದೆ ಕೊಟ್ಟಂತ ಹೇಳಿಕೆಗೂ ಇವತ್ತಿನ ಈ ಹೇಳಿಕೆಗೂ ಟ್ಯಾಲಿ ಮಾಡಿ ನೋಡ್ತಾ ಇದ್ರೆ Mohan Das Pai ಅವರ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅಂತ ಏನ್ ಅನ್ಸುತ್ತೆ ಈ ಹೇಳಿಕೆಯನ್ನು ಗಮನಿಸಿದ್ರೆ?
ಈ ಹೇಳಿಕೆಯನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆಯಾಗಿ DCM DK Shivakumar ಅವರ ನಾಯಕತ್ವದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಂದ್ರೆ ವಿಪಕ್ಷಗಳಾಗಿರ್ತಕ್ಕಂಥ, ಅಂದ್ರೆ ಅಧಿಕೃತ ವಿರೋಧ ಪಕ್ಷ ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಬೆಂಗಳೂರು ಶಾಸಕರೆಲ್ಲರೂ ಕೂಡ ನಮ್ಗೆ ಅನುದಾನ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆಯಾಗಿ ಶಾಸಕ ಮುನಿರತ್ನವರು ಬೆಂಗಳೂರು ಉಸ್ತುವಾರಿಯನ್ನ ಬದಲಾಯಿಸಿ ಅನ್ನುವಂತ ಒಂದು ಚರ್ಚೆ. ಈ ನಡುವೆ Mohan Das Pai ರವರು ಖುದ್ದು ಟ್ವೀಟ್ ಅನ್ನ ಮಾಡೋದ್ರ ಮುಖಾಂತರ ಮೂಲ ಸೌಕರ್ಯಗಳಿಲ್ಲ ಅನ್ನುವಂತ ಒಂದು ನಿಟ್ಟಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಇದು ಎಲ್ಲ ಒಂದ್ ಕಡೆಗೆ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆಗೆ ಎಲ್ಲ ಒಂದ್ ಕಡೆಗೆ ಇದು ಅಡ್ಡಿ ಉಂಟಾಗ್ಬೋದು. ಮತ್ತೊಂದ್ ಕಡೆಗೆ DCM DK Shivakumar ಅವರು ಎಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಕೊಂಡೊಯ್ತಲ್ಲ ಅನ್ನುವಂಥ ನಿಟ್ಟಲ್ಲಿ ಚರ್ಚೆ ಆಗ್ತಾ ಇತ್ತು. ಸೊ ಹೀಗಾಗಿ ಇವತ್ತು ತಮ್ಮ ನಿವಾಸಕ್ಕೆ ಖುದ್ದು DCM DK Shivakumar ಅವರೇ Mohan Das Pai ಅವ್ರಿಗೆ ಬುಲಾವನ್ನ ಕೊಟ್ಟಿದ್ರು. ಅದರಂತೆ ಇವತ್ತು ಭೇಟಿ ಮಾಡಿದಂತ Mohan Das Pai ರವರು DCM DK Shivakumar ಜೊತೆ ಒನ್ ಟು ಒನ್ ಮಾತುಕತೆಯನ್ನ ನಡೆಸಿದ್ರು. ಈ ಮಾತುಕತೆ ಸಂದರ್ಭದಲ್ಲಿ ಅವ್ರು ಆಡಿರ್ತಕ್ಕಂಥ ಒಂದು ಮಾತು ಅಂದ್ರೆ DCM DK Shivakumar ಅವರು ಮಾಸ್ ಲೀಡರ್, ಮತ್ತೊಂದ್ ಕಡೆಗೆ ಅವರು ಸಾಕಷ್ಟು ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆಯನ್ನ ಹೊಂದಿದ್ದಾರೆ. ಈ ರೀತಿಯಾಗಿ ಹೊಗಳಿ ಇರ್ತಕ್ಕಂಥ ಒಂದು ವಿಡಿಯೋವನ್ನ ಖುದ್ದು DCM DK Shivakumar ಅವರ ಗ್ರೂಪ್ ಅಲ್ಲೇ ವೈರಲ್ ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಬೆಳವಣಿಗೆಗಳನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆಗೆ Mohan Das Pai ರವರು DCM DK Shivakumar ಅವರು DCM DK Shivakumar ಅವರಿಗೆ ಒತ್ತಡಕ್ಕೆ ಏನಾದ್ರು ಮಾಡಿದ್ರ, ಅಥವಾ ಅವರು ಕೊಟ್ಟಿರ್ತಕ್ಕಂಥ ಭರವಸೆ ಅಂದ್ರೆ ಬೇಡಿಕೆಗಳನ್ನ ಏನಾದ್ರೂ ಈಡೇರಿಸುವಂತ ಒಂದು ಭರವಸೆಯನ್ನ DCM DK Shivakumar ಅವರು ಕೊಟ್ರ, ಈ ರೀತಿಯಾದಂತ ನಾನಾ ಚರ್ಚೆಗಳು, ನಾನಾ ವ್ಯಾಖ್ಯಾನಗಳು ಆ ಒಂದು ವಿಡಿಯೋದಿಂದ ವೈರಲ್ ಆಗಿರ್ತಕ್ಕ, ಅಂದ್ರೆ ಹೊರಹೊಮ್ಮಿರ್ತಕ್ಕಂಥದ್ದು. ಇನ್ನುಳಿದಂತೆ ಅಂದ್ರೆ DCM DK Shivakumar ಅವ್ರನ್ನ ಭೇಟಿ ಮಾಡಿದಂತ ಬಳಿಕ ಮಾತನಾಡಿದ ಮಾಧ್ಯಮಗಳೊಂದಿಗೆ ಮಾತನಾಡಿದಂತ Mohan Das Pai ಅವರು, ನಾವು ಬೆಂಗಳೂರು ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿದ್ವಿ, ಬೆಂಗಳೂರು ವಿಷಯವಾಗಿ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದೇವೆ, ಬೆಂಗಳೂರು ಅಭಿವೃದ್ಧಿ ಆಗ್ಬೇಕು, ಬೆಂಗಳೂರು ಉತ್ತಮ ನಗರ, ಗ್ಲೋಬಲ್ ಸೆನ್ಸಿಟಿವ್ ಸಿಟಿ, ಮತ್ತೊಂದ್ ಕಡೆಯಾಗಿ ನಮ್ಗೆ ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಫುಟ್ಪಾತ್ ರಸ್ತೆ, ಮೆಟ್ರೋ ಅಭಿವೃದ್ಧಿ ಆಗ್ಬೇಕು, ಇನ್ನೂ 6-7 ತಿಂಗಳಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ DK Shivakumar ಭರವಸೆನ ಕೊಟ್ಟಿದ್ದಾರೆ. ನಾವು ಕೇವಲ ಕಾಂಗ್ರೆಸ್ ಸರ್ಕಾರವನ್ನು ಅಷ್ಟೇ ಗುರಿಯಾಗಿ ಇಟ್ಕೊಂಡಿಲ್ಲ, ನಾವು ಏನು ಈ ಹಿಂದೆ ಇದ್ದಂತ ಬಸವರಾಜ ಬೊಮ್ಮಾಯಿ ಗೌರ್ಮೆಂಟ್ ವಿರುದ್ಧವೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು, ಮೂಲ ಸೌಕರ್ಯಗಳಿದ್ದಂತ ಸಂದರ್ಭದಲ್ಲಿ ಅವರ ವಿರುದ್ಧವೇ ನಾವು ಮಾತನಾಡಿದ್ದೆ ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮುಖಾಂತರ ನಮಗೆ ಅಭಿವೃದ್ಧಿ ಅಷ್ಟೇ ಆಗ್ಬೇಕು ಅನ್ನುವಂಥ ಒಂದು ಮಾತನ್ನ Mohan Das Pai ಅವರು ಹೇಳಿರ್ತಕ್ಕಂಥದ್ದು.
ಓಕೆ,
ಸೊ ಹೀಗಾಗಿ ಇವತ್ತಿನ ಬೆಳವಣಿಗೆಗಳು ಕೆಲವೊಂದ್ ಕಡೆಯಾಗಿ ಬೆಂಗಳೂರು ಉಸ್ತುವಾರಿ ಬಗ್ಗೆ ಎದ್ದಿರ್ತಕ್ಕಂಥ ಒಂದು ಅಸಮಾಧಾನದ ಕುರಿತಂತೆ Mohan Das Pai ಅವರನ್ನು ಖುದ್ದು DCM DK Shivakumar ಅವರು ಕರೆಸಿ ಮಾತನಾಡೋದ್ರ ಮುಖಾಂತರ ಈ ಒಂದು ವಿವಾದ ಮತ್ತಷ್ಟು ತಾರಕಕ್ಕೇರಬಾರ್ದು ಅನ್ನುವಂಥ ನಿಟ್ಟಲ್ಲಿ ತೆರೆ ಎಳೆಯುವಂತ ಒಂದು ಪ್ರಯತ್ನವನ್ನ DK Shivakumar ಮಾಡಿರುವಂತದ್ದು. ಅರುಣ್.
Thank you ತಿಮ್ಮೇಗೌಡ್ರೆ ಡೀಟೇಲ್ಸ್ಗೆ.
ಇವಾಗ ನಾವು ನಮ್ಮ ಬೆಂಗಳೂರು ಮಿನಿಸ್ಟರ್ DK Shivakumar DCM ಅಂತ ಬಂದ್ಬಿಟ್ಟು ಚರ್ಚೆ ಮಾಡಿದ್ವಿ. ಬೆಂಗಳೂರ ವಿಷಯ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಅವರಿಗೆ ಕೇಳಿದ್ವಿ ಏನಂದ್ರೆ, ಅವರು ನಮ್ಮ ಬೆಂಗಳೂರಿನ ಒಂದು ಹೀರೋ ಆಗಬೇಕು, ಬೆಂಗಳೂರಿಗೆ ಮುಂದೆ ತಗೊಬೇಕು. ಬೆಂಗಳೂರು ಭಾರತ ದೇಶದಲ್ಲೇ ಬಹಳ ಒಂದು ಉತ್ತಮ ದೇಶ, ಉತ್ತಮ ಒಂದು ಸಿಟಿ. ಬೆಂಗಳೂರಲ್ಲಿ per capita income $15,000. Bangalore is the richest city in India. Bangalore is a global city. Bangalore is a science city. Bangalore is a startup city. Bharat ದೇಶದಲ್ಲಿ ಮುಂದೆ ಏನಾಗುತ್ತೋ ಬೆಂಗಳೂರಲ್ಲಿ ದಿನಾಗ್ಲೂ ಆಗ್ತಾ ಇದೆ. ನಮಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಒಂದು ಕ್ಲೀನ್ ಸಿಟಿ ಬೇಕು, ಫುಟ್ಪಾತ್ ಅಲ್ಲಿ ನಾವು ನಡಿಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬೇಕು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬೇಕು, ಮೆಟ್ರೋ ಎಲ್ಲ ಜಲ್ದಿ ಕಂಟ್ರೋಲ್ ಆಗಬೇಕು, ಇದು ಕಂಪ್ಲೀಟ್ ಆಗಬೇಕಂತೆಲ್ಲ ಕೇಳಿದ್ವಿ, ಚರ್ಚೆ ಮಾಡಿದ್ವಿ, ಮಾತಾಡಿದ್ವಿ. ಅವರು ಪ್ರಾಮಿಸ್ ಮಾಡಿದ್ದಾರೆ, ಅವರು ಬ್ಯಾಂಗ್ಳೂರಿಗೆ ಚಾಂಪಿಯನ್ ಮಾಡ್ತಾರೆ. ಇನ್ನ 6 ತಿಂಗಳು 8 ತಿಂಗಳಲ್ಲಿ ನೀವು ಸ್ವಲ್ಪ ಡೆವಲಪ್ಮೆಂಟ್ ನೋಡ್ತೀರಾ, ಅವ್ರು ಪರ್ಸನಲ್ ಆಗಿ ಎಲ್ಲ ನೋಡ್ಬಿಟ್ಟು ಮಾಡ್ತೀವಿ ಅಂತ ನಮಗೆಲ್ಲ ಹೇಳಿದ್ದಾರೆ. ಅದಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗಿದೆ.